ನಾಗಮಂಗಲದಲ್ಲಿ ನಕಲಿ ದಾಖಲೆಯನ್ನ ಸೃಷ್ಟಿಸಿ ಜಾಗ ಕಬಳಿಕೆ ಕೇಸ್ ಏನಿದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ನೇರ ಹೊಣೆ ಸಚಿವ ಚಲುವರಾಯಸ್ವಾಮಿ ಹೀಗಂತ ಮಾಜಿ ಶಾಸಕ ಸುರೇಶ್ ಗೌಡ ಗಂಭೀರ ಆರೋಪವನ್ನ ಮಾಡ್ತಿದ್ದಾರೆ. ನಾಗಮಂಗಲದಲ್ಲಿ ಭೂ ಕಳ್ಳತನದ ಬಗ್ಗೆ ಈಗಾಗಲೇ ಧ್ವನಿಯನ್ನ ಎತ್ತಿದ್ದೆ. ಇದೀಗ ಲೋಕಾಯುಕ್ತ ಅಧಿಕಾರಿಗಳ ದಾಳಿಯಾಗಿದೆ. ಈ ಪ್ರಕರಣದಲ್ಲಿ ನಿಜವಾದ ಕಿಂಗ್ ಪಿನ್ಗಳು ಯಾರೂ ಸಿಕ್ಕಿಲ್ಲ. ನನ್ನ ಅವಧಿಯಲ್ಲಿ ಅಕ್ರಮ ಆಗಿದ್ರು ತನಿಖೆ ಆಗಲಿ, ಪರವಾಗಿಲ್ಲ. ನಾನೇನು ನನ್ನ ಅವಧಿಯಲ್ಲಿ ಏನು ಅಕ್ರಮ ಆಗಿದ್ರು ಅದಕ್ಕೆ ಸೂಕ್ತವಾದಂಥ ತನಿಖೆ ಆಗಲಿ, ಆ ಒಂದು ತನಿಖೆಗೆ ನಾನು ಸಿದ್ಧನಿದ್ದೇನೆ. ನ್ಯಾಯಾಧೀಶರಿಂದ ತನಿಖೆ ಮಾಡಿಸಿದ್ರಷ್ಟೇ ನ್ಯಾಯ ಸಿಗೋದು, ಇದು ಸುಮ್ಮನೆ ಸಿಗುವಂಥದ್ದಲ್ಲ. ಯಾಕಂತ ಹೇಳಿದ್ರೆ ಸಚಿವರ ಆಶೀರ್ವಾದ ಇಲ್ಲದೆ ಕ್ಷೇತ್ರದಲ್ಲಿ ಒಂದು ಕಡ್ಡಿನೂ ಅಲ್ಗಾಡೋದಿಲ್ಲ. ಸಚಿವರ ಪಾತ್ರ ಹಾಗಾದ್ರೆ ಏನಿದೆ ಅಂತ ಇಲ್ಲಿ ಪ್ರೆಸ್ ಮೀಟ್ನಲ್ಲೇ ಪ್ರಶ್ನೆ ಮಾಡಿದ್ದಾರೆ. ಬೇನಾಮಿ ಏನಿದೆ ಅಂತ ತನಿಖೆ ಆಗಬೇಕು. ಅಕ್ರಮಗಳ ತನಿಖೆಗೆ ಮಾಜಿ ಶಾಸಕ ಸುರೇಶ್ ಗೌಡ ಇದೀಗ ಆಗ್ರಹವನ್ನ ಎತ್ತುತ್ತಿದ್ದಾರೆ. ಅದರಲ್ಲೂ ಕೂಡ ಗಮನಿಸೋದಾದ್ರೆ ಸಚಿವರ ಒಂದು ಆಶೀರ್ವಾದ ಇಲ್ಲದೆ ಕ್ಷೇತ್ರದಲ್ಲಿ ಒಂದು ಕಡ್ಡಿನೂ ಅಲುಗಾಡುವಂತಿಲ್ಲ ಸ್ವಾಮಿ. ಹೀಗಂತ ನಾಗಮಂಗಲದಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಭೂ ಕಬಳಿಕೆ ಕೇಸ್ ಏನಿತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸುರೇಶ್ ಗೌಡ ಮಾತನಾಡಿದ್ದಾರೆ.
ತಾಲೂಕಿನಲ್ಲಿ ಎಲ್ಲೆಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಸರ್ಕಾರಿ ಜಮೀನುಗಳನ್ನ ಎಲ್ಲೆಲ್ಲಿ, ಸಾರ್ವಜನಿಕರ ಜಮೀನುಗಳನ್ನ ಎಲ್ಲೆಲ್ಲಿ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥ ಹಲವಾರು ಬಾರಿ ಪ್ರಸ್ತಾಪ ಮಾಡಿದ್ದು, ಗಣಿ ಬಗ್ಗೆಯೂ ಸಹ ಪ್ರಸ್ತಾಪ ಮಾಡಿದೆ. ಇವತ್ತು ಲೋಕಾಯುಕ್ತರು ಅದನ್ನು ಯಾರೊಬ್ಬರು ಈ ಪ್ರೆಸೆಂಟ್ ಇರ್ತಕ್ಕಂಥ ಆಡಳಿತ ಪಕ್ಷದವರೇ ಕಂಪ್ಲೇಂಟ್ನ ಕೊಟ್ಟು ಇವತ್ತು ಲೋಕಾಯುಕ್ತ ದಾಳಿ ಮಾಡಿದ್ದಾರೆ, ಹಲವಾರು ಅಧಿಕಾರಿಗಳನ್ನ ಬಂಧಿಸಿದ್ದಾರೆ. ಮುಖ್ಯವಾಗಿ ಇಲ್ಲಿರ್ತಕ್ಕಂಥದ್ದು ನಿಜವಾದ ಕಿಂಗ್ ಪಿನ್ಗಳು ಯಾರೂ ಸಿಕ್ಕಿಲ್ಲ. ಕಿಂಗ್ ಪಿನ್ಗಳು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ತಪ್ಪು ಮಾಡಿದಂಥ ಅಧಿಕಾರಿಗಳು ಸಿಕ್ಕಾಕೊಂಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಈ ರೀತಿಯ ಅಕ್ರಮ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಇದು ವಸ್ತು ಅಂತಲೂ ನಾನು ಹೇಳ್ತಾ ಇಲ್ಲ. ಇದನ್ನು ಬಹುತೇಕ 90ರ ದಶಕದಿಂದಲೇ ಪ್ರಾರಂಭ ಆಗಿರ್ತಕ್ಕಂಥದ್ದು ಕಡ್ಡಾಯವಾಗಿ ನಡೀತಾ ಇದೆ. ಕಾರಣ, ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸರ್ಕಾರಿ ಜಮೀನು ಇರ್ತಕ್ಕಂಥದ್ದು. ಮಂಡ್ಯ ಜಿಲ್ಲೆಯ ಬೇರೆ ತಾಲೂಕುಗಳಿಗೆ ಕಂಪೇರ್ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 4,500 ಹೆಕ್ಟೇರ್ C&D land ಇದೆ ಅಂತಕ್ಕಂಥದ್ದು. ಇವತ್ತು ನಾನು ಸರ್ಕಾರವನ್ನು ಕೇಳಕ್ಕೆ ಬಯಸ್ತೀನಿ, ಅದು ಯಾರ ಕಾಲದರಾಗಲಿ ಸಂಪೂರ್ಣ ತನಿಖೆ ಆಗಬೇಕು ಅಂತಕ್ಕಂಥದ್ದು. ಅದು ನನ್ನ ಕಾಲದರಾಗಲಿ, ನನ್ನ ಹಿಂದಿನ ಕಾಲದರಾಗಲಿ, ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ರಾಗಲಿ. ನಾನು ಎರಡು ಬಾರಿ ವಿಧಾನಸಭೆಗೆ ಆಯ್ಕೆಯಾದಂಥ ಸಂದರ್ಭದಲ್ಲಿ ಎರಡು ಬಾರಿ ತಮಗೆಲ್ಲ ಗೊತ್ತಿರೋ ಹಾಗೆ ನಾನು ವಿರೋಧ ಪಕ್ಷದಲ್ಲಿ ಕುಳಿತಿದ್ದೆ. ಅಧಿಕಾರಿಗಳು ಯಾರೂ ಸಹ ನಮ್ಮ ಪರವಾಗಿ ಇರ್ತಕ್ಕಂಥ ಕೆಲಸ ಮಾಡ್ತಿಲ್ಲ. ಯಾಕೆಂದರೆ ನಾವು ಕಾನೂನು ಪ್ರಕಾರ ಕೇಳ್ತಿದ್ವಿ. ಆವಾಗ BJP ಸರ್ಕಾರ ಎರಡು ಸರಿ ಇದ್ದಿದ್ದರಿಂದ ನಮ್ಮದು ಎಷ್ಟು ನಡೀತದೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರ್ತದೆ.